ಉಪ್ಪಿನಕಾಯಿ ಮೂರು ದಿನ ಆತು ನೋಡ್ರಿ. ಅವ ಬೆಲ್ಲ ಮತ್ತಷ್ಟು ಸಕ್ಕರೆ ಹಾಕಿ ಡಬ್ಬ್ಯಾಗ ತುಂಬಾಕ್ತಾರೆ ನೋಡ್ರಿ. ನಾ ಇಲ್ಲಿ ನಾಷ್ಟಾಕ್ ಮಾಡಕ್ಕೆ ಉಪ್ಪಿಟ್ಟು ಇದನ್ನು ರವಾ ಹುರ್ದನ್ರಿ. ಇಲ್ಲೆಲ್ಲ ಹುರಿದಿಟ್ಕೊಂಡೇನಿ. ಇಲ್ಲಿ ಪಾಣಿಗೆ ಹಾಕತ್ತೇನ್ರಿ ಉಪ್ಪಿಟ್ಕ. ಸಾಸ್ವೆ, ಜೀರಿಗೆ, ಕರಿಬೇವು. ಅಕ್ಕಿ ಕುದಿತ್ ನೋಡ್ರಿ.
ಎಲ್ಲಿ ಉಗ್ದೆ ಅನ್ನೋ ಅದನ್ನ ಉಗಿಲಿಲ್ಲ.
ಈಗ ಅಪ್ಪ ಕೀರ್ನಿಗಿಂದ ಆಯಿನ ಕರ್ಕೊಂಡ್ ಬಂದ್ರು ನೋಡ್ರಿ. ಬರುವಾಗ ಉಸ್ಕ ತಂದಾರ ನೋಡ್ರಿ, ಉಸ್ಕೆ ಅಂತಾರಲ್ಲ
ಎಲ್ಲ ಹಾಕ್.
ಹಿಡಿಲ್ಲ.
ಮಂತ್ರಿಸಿರೋ ಉಸುಕ್ ನೋಡ್ರಿ. ಮನೆ ಸುತ್ತಮುತ್ತ ಒಂದು ಒಂದು ಕಡೆ ಹಾದಿ ಬಿಟ್ಟ ಸುತ್ತುಕಟ್ಟೆ ಹಾಕ್ತಾರೆ ನೋಡ್ರಿ.
ಬುತ್ತಿ ಚಂದ ಹಿಡ್ದಾಳ ನಿಲ್ಲಿ.
ಒಂದು ಸೈಡ್ ನಾಗಪ್ಪ ಹೋಗಕ್ಕೆ ಹಾದಿ ಬಿಟ್ಟ ಮನೆ ತುಂಬ ಮನೆ ಸುತ್ತಕಟ್ಟೆ ಎಲ್ಲ ಕಡೆ ಹಾಕ್ತಾರೆ ನೋಡ್ರಿ.
ನಿಮ್ಮ ಮನೆ ಮೆಣಸಿನ್ಕಾಯಿ ತಗೋ ತೆಗಿ, ಅದನ್ನ ತಗೊಂಡು ಒಳಗಿಡು. ಅವ್ರು ಒಕ್ಕೋತ ಹೋಗ್ರಿ.
ಈಗ ಅದು ಅಪ್ಪ ಹಾಕ್ಲಕ್ಕೆ ಹೊಂಟಾರ. ಈಗ
ತೆಂಗಿನ ಗಿಡ ಚಿಕ್ಕಿಂದ ಒಕ್ಕೋತ ಹೋಗ್ರಿ ಹಿಂಗೆಲ್ಲ.
ಇಲ್ಲಿ ತೆಂಗಿನ ಗಿಡ ಹತ್ತಿಂದ ಸ್ಟಾರ್ಟ್ ಮಾಡ್ತಾರೆ ಇನ್ನು.
ಪದ್ಧತಿ ಒಕ್ಕೋತ ಹೋಗಿ ಒಟ್ಟು ಯಾವ ಕಡೆ ಹಾದಿ ಬಿಡ್ರಿ. ಈ ಕಡೆ ಮುಂದೆ ಹಾದಿ ಬಿಡ್ರಿ ಈ ಕಡೆ.
ಹಿಂಗ ಆದಿ ಬಿಡಿ ಈ ಕಡೆ.
ಹಾ,
ಈ ಹಾದಿ ಐತ್ಲಪ್ಪ, ಹಾದಿ ಇರುವತ್ತಗಳ ಹಾದಿ ಇಲ್ಲ.
ಹ್ಮ್ ಹ್ಮ್ ಇರ್ಲಿ ಆ ಕಡೆ. ಅದನ್ನ ಆಂತರ ಇಟ್ಟು ಆಂತರ ಹಿಡ್ಕೊಂಡು ಹೋಗಿ ತ್ಯಾಗ ಮಾಡತೈತಿ ತೆಗಿ.
ಇಲ್ಲ.
ಮೊದಲಂದ ವಿಡಿಯೋ ಹಾಕಿದ್ದೆ ರೀ ನಾನು. ನಾಗಪ್ಪ ಮನೆ ಮುಂದೆ ಬಂದಿದ್ದು, ಮತ್ತು ಅದ ನಾಗಪ್ಪ ಮತ್ತು ಬಂದಿತ್ತು ನೋಡ್ರಿ. ಅದಕ್ಕಾಗಿ ಉಸ್ಕ ಮಂತ್ರಿಸ್ಕೊಂಡು ಬಂದ್ರಿ. ಈ ಇದು ದೊಡ್ಡ ಬ್ಯಾರಲ್, ಸಿಮೆಂಟ್ದ ದೊಡ್ಡ ಬ್ಯಾರಲ್ ಹತ್ತೇಕ ಅದ್ರ ಬಡ್ಡ್ಯಾಗ ಬಂದು ಕುತ್ ಕುಂದಿರ್ತೈತೆ ನೋಡ್ರಿ ಅದು ನಾಗಪ್ಪ. ಅವ್ವ ಅದು ನೋಡ್ಯಾರಿ, ನಿನ್ನೆ ಬಂದಿತ್ರಿ ಅದು.
ಸಾಕು ಬಿಡ್ರಿ ಅಕ್ಕ, ಅಲ್ಲೇ ಸಾಕು ಬಿಡ್ರಿ.
ರವಿವಾರ ದಿನಾನ ಕಾಣಿಸೈತತ್ತ.
ಆ ಕಡೆ ಹಿಂಗ್ ಹಾದಿ.
ಅದನ್ನೆಲ್ಲ ಉಗಿಬೇಕಲ್ಲ.
ಮತ್ತೀಗ ಆಯಿನೂ ಬಂದ ನೋಡ್ರಿ.
ಮತ್ತೆ ಯಾಕಿರು ತೆಗ್ದಾಗ.
ಬನ್ಸಂಗರ್ ದವಾಖಾನಿಗೆ ತೋರಿಸ್ಕೊಂಡು ಹೋಗ್ಬೇಕಂತ ಹೇಳಿ ಕೋಬೀಸ್ ಗಡ್ಡಿ ತಂದಾರ್ರಿ ಅವರು. ನಿನ್ನೆ ಚಿನ್ನಕ್ಕಗ ತೋರಿಸ್ಕೊಂಡು ಸಲೈನ್ ಹಚ್ಕೊಂಡು ಬಂದ್ವಿ ರೀ. ಇವತ್ತು ಅಪ್ಪಗ ಜೋರು ಬಂದಾನ, ಅದಕ್ಕೆ ತೋರಿಸ್ಕೊಂಡು ಬರ್ಬೇಕಂತ ಹೇಳಿ ಬಿಡಾಕತ್ತೀವಿ ರೀ.
ಬಾರೋ.
ಅಪ್ಪನ ಕರ್ಕೊಂಡ ಊರಾಗ ಹೋಗಿದ್ದೀವಿ ರೀ ದವಾಖಾನಿಗೆ. ಊರಾಗ ದವಾಖಾನೆ ಮಳಿ ಹೆಂಗೆ ಬರತೈತಿ ನೋಡ್ರಿ ಅಲ್ಲಿ.
ಹೆಂಗ್ ಸೌಂಡ್ ಮಾಡತತ್ ಮಳಿ.
ಅಲ್ಲೊಂದು ಬೋರ್ಡ್ ಇತ್ತು ರೀ, ಗಾಳಿಗೆ ಬೋರ್ಡುನು ಉಚ್ಚಬಿತ್ತು ನೋಡ್ರಿ ತೆಳಗರಿ. ಯಾರು ತೆಳಗೆ ಯಾರಾದರೂ ಇದ್ದಿದ್ರೆ ಪ್ರಾಣಕ್ಕೆ ಏನಾದರೂ ತೊಂದರೆನೇ ಆಗಬಹುದಿತ್ತು ಫ್ರೆಂಡ್ಸ್.
ತಡಿ ತಗೊಂಡು ಬಾ ಕೈ ಕೊಡ್ತಾನೆ.
ಸೊ ದೇವ್ರ ದಯೆ ತಪ್ಪದು. ಮಳೆ ಅಂತೂ ಸ್ವಲ್ಪ ಜೋರಾಗತ್ತೈತಿ ನೋಡ್ರಿ. ಹೊಲ್ದಾಗು ಬೇಷಾಗೈತಿ ಇನ್ನ ಹುಲ್ಲು. ಇಲ್ಲಿ ಎಣ್ಣೆ ಹಾಕೊಂಬರಕ್ಕೆ ಹೋಗಿರ್ ನೋಡ್ರಿ, ಅದಕ್ಕಾಗಿ ಇಲ್ಲಿ ನಿಂತಿರ್ರಿ. ಒಂದು ಸ್ವಲ್ಪ ವಿಡಿಯೋ ಮಾಡಿ ನೋಡ್ರಿ.
ಅಪ್ಪ ಅಲ್ಲಿ ನೋಡಿ ಮ್ಯಾಗ.
ಆಯಿ ಊರಿಂದ ದವಾಖಾನೆ ತೋರಿಸ್ಕೋಬೇಕಂತ ಹೇಳಿ ಬಂದಾರ ನೋಡ್ರಿ. ಕಿರಣ್ಗಿಂದ ಅತ್ನಿಗಿ ಅವರ ಗೊಂಜಾಳ ಕಾಳು ಗೊಂಜಾಳ ತೆನಿ ತಂದಿರ್ರಿ, ಈಗ ಉಳಿಸ್ಕೊಟ್ರು ಅವ ಆಯಿ. ಚಿನ್ನೂ ಒಂದು ಸ್ವಲ್ಪ ಉಳಿಸಿಳ್ರಿ. ಈಗ ಹುರ್ಲಾಕತ್ತೇನೆ ನೋಡ್ರಿ ನಾ. ಇವತ್ತೆಲ್ಲರದು ಸೋಮವಾರ ಉಪವಾಸ ಐತ್ರಿ, ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಬಾತ್ ಮಾಡ್ಬೇಕಂತ ಹೇಳಿ ಎಲ್ಲ ಹೋಳಿಟ್ಕೊಂಡೆ ನೋಡ್ರಿ. ಈಗ ಕಾಳ ಹುರಿದು ನೋಡ್ರಿ. ಹಾಕ್ತೇನೆ ಗಪ್ಪ, ಇದ್ರ ಹಾಕಿ ಹೇಳ್ತಾನೆ. ಸಕ್ಕರೆ ಹೇಳಾಕತ್ತಾನ್ರಿ ಚಿನ್ನಕ್ಕೆ, ಕತ್ಲು ಬೀಳತೈತಿ.
ಸುಡ್ತಾವ ಇನ್ನೇ ಈಗ ತಗೋ.
ನಿಮ್ಮಮ್ಮವ.
ನಿನ್ನೆ ಹಾಕಿದ್ವು ಶಾಂಡ್ಗಿ ನೋಡ್ರಿ ಫ್ರೆಂಡ್ಸ, ಏನು ಕಾದೈತಿ ಕರೀನು ಬರ್ರಿ ನೋಡಿ ಹಂಗಾಗ್ಯಾವ. ನಮ್ಮ ಅಪ್ಪಗೆ ನೋಡ್ರಿ ದವಾಖಾನೆಗೆ ತೋರ್ಸ್ಕೊಂಬಂದ್ವಿ ಇವತ್ತು ಹೋಗಿ. ಕೆಮ್ಮಂತ್ರು ಕಡಿಮೆ ಆಗ್ಲಿಲ್ರಿ. ರಕ್ತ ಚೆಕ್ ಮಾಡ್ಕೊಂಬಂದಿವ್ರಿ ನಮ್ಮ ಅಪ್ಪಗೆ. ಕೆಂಪಾಗತ್ತಾವ ಅಪ್ಪು ಶಾಂಡಿಗೆ. ಶಾಂಡ್ಗಿ ಹಿಂಗಾಗ್ಯಾವ ನೋಡ್ರಿ ಫ್ರೆಂಡ್ಸ್.
ಕೆಂಪಾಗತ್ತೋ ಹೋಗೋನು.
ಹ್ಞೂ
ಅರಿ ಮಸಾಲೆ ಮಮ್ಮ ರೆಡಿ ಆತ್ಮರಿ.
ಹುಳ ಹತ್ತನ.
ಊಟ ತಿನ್ನನು ಬರ್ರಿ.
ನೀರು ಕುಡು, ಹುಳ ಹತ್ತನ ಮಾಡೋದು.
ನೋಡ್ರಿ ನಮ್ಮ ಅಪ್ಪು ಕಾಮನಿ ಔಷಧಿ ಕುಡಿಯತಾನ.
ದುಂಡ್ಯಾನು ಹಾದಿ ಯಾರು?
ಕುಡಿಯೋ ಬರಕನ ಕುಡಿ. ಹ್ಞೂ ಹಾಕೋ, ನಾ ಹಾಕ್ತೇನೆ ಇದನ್ನ ಗಚ್ಚ ಹಿಂಗೆ ಇಟ್ಕೋ.
ಸಕ್ಕರೆ ಹಾಕೋತಾನ್ರಿ ಮೊದಲ, ಆಮೇಲೆ ಕುಡಿತಾನೆ ನೋಡ್ರಿ.
ಆಮ್ಯಾಗ ಕುಡಿತಾನೆ ರೀ.
ಹ್ಞೂ ಆಗ ಮಾಡಿ ಎಲ್ಲ ಬರಕನ ಅದನ್ನಟ್ ಕುಡಿ, ಅದ್ರಾಗ ಕುಡಿ ಅದ ಸಕ್ಕರೆಯಾಗ. ಒಂದ ಗುಟುಕನ್ಯಾಗ ಗುಟುಕ್ ಗುಟುಕ್ ಮಾಡೋದು ಆಗೈತ್ಲ. ಇನ್ನೊಂದು ಗುಟುಕ್ ಐತೆ, ಅದನ್ನು ಗುಟುಕ್ ಗುಟುಕಿಸಿ ಬಿಡಿ. ಇನ್ನಾರು ಸಕ್ಕರೆ ಹಾಕ್ಲಿ? ಹ್ಞೂ ಹೇಳಿ ಸಕ್ಕರೆ ಹಾಕ್ತಾರೆ.
ನಿನ್ನಿಂದ ಲೇಟ್ ಆತಂತ ಇಲ್ಲಿ ಬರ್ಲಾಕ.
ಹ್ಞೂ
ನಿನ್ನೆ ಎಷ್ಟೊತ್ತಿಗೆ ಬಂದೀನಿ.
ಹೇಳು ಕುಡ್ದ್ರ ಬರಕ್ನ ಆಗೈತ ಕುಡಿಯೋ ಏ ದೇವ್ರ. ಹ್ಞೂ ಆಗ ಮಾಡ್ಯಲ್ಲ. ಹ್ಞೂ ನಮ್ಮ ಚಿನ್ನ ಕುಡಿತಾಳ ನೋಡ್ರಿ. ಕೈ ಇಲ್ಲ ಕುಡಿಯೋದ ಬರಕ್ನ ನೋಡಲ್ ದಿದ್ದಿ ಹಂಗೆ ಕುಡೋದು. ದಿದ್ದಿನ ಶಾಣೆ. ಅದೊಂದು ಗುಟುಕ್ ಕುಡಿ. ನಮ್ಮಲ್ಲಿ ಮಳಿ ಗಾಳಿ ಬರ್ಲಾಕತೈತಿ ನೋಡ್ರಿ ಫ್ರೆಂಡ್ಸ್. ನಿಮ್ಮಲ್ಲಿ ಮಳಿ ಅದು ಆಗಾಕತೈತಿ ಕಮೆಂಟ್ ಮಾಡಿ ಹೇಳ್ರಿ. ಹೇಳಪ್ಪ, ಕಮೆಂಟ್ ಮಾಡಿ ಹೇಳಿ.
ನಮ್ಮಲ್ಲಿ.
ಅವೆಲ್ಲ ಬರಾಬರಿ ಹೆಂಗ್ ಚೀಲ ಹೆಂಗವು ಅಲ್ಲಿ ಒಟ್ಟು ಎಲ್ಲ ಒಂದು ಚೀಲ ತುಂಬ್ಕೊಂಬರಲ್ಲಿ.
ಹ್ಞೂ
ಮಳೆ ಮ್ಯಾಗ.
ಈ ಮಳಿಯಾಗ ಹೋಗೋರೇನ? ಆ ದಿಪ್ಪ ಟಾವೆಲ್ ಐತಿ ತಗೋ. ಆಯಿ ಮತ್ತು ಅಪ್ಪ ದವಾಖಾನಿಗೆ ಹೊಂಟಾರ ನೋಡ್ರಿ. ನಮ್ಮಲ್ಲಿ ಅಂತೂ ಮಳಿ ನಿನ್ನೆ ಅಂತೂ ಭಾಳ ಆಗೈತ್ರಿ, ಮಣ್ಣು ತೊಯ್ಯುವಂಗ. ನಿಮ್ಮಲ್ಲಿ ಮಳಿ ಆಗೈತೆನಾ ಕಮೆಂಟ್ ಮಾಡಿ ಹೇಳ್ರಿ.
ಇವತ್ತಿಂದ ಆಗಲ್ದಂಗ ಆಗೈತಿ.
ಹ್ಞೂ ನಿನ್ನೆ ಆಗಿತ್ರಿ, ಇವತ್ತು ಆಗಲ್ದಂಗೆಲ್ಲ ಮಣ್ಣು ಒಣಗಿ ಬಿಟ್ಟೈತಿ ನೋಡ್ರಿ. ಮೋಡದು ಹೆಂಗಾಗೈತಿ ನೋಡ್ರಿ. ನೋಡ್ರಿ ನಮ್ಮ ಅಪ್ಪ ಉಡಿಯಕ್ಕೆ ಆಗಿನ ಹೂವು ತಗೊಂಡು ತಲೆ ಹಾಕೋತಾನ. ಹ್ಞೂ ಉಮ್ಮ ಕೊಡಪ್ಪ ಒಂದು. ಆಪು ಉಮ್ಮ ಕೊಡು. ಇಲ್ಲ ನೋಡಿ ಉಮ್ಮ ಈಗ ಕೊಡು. ಈಗ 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 ಉಮ್ಮ. ಹಾಯ್ ಫ್ರೆಂಡ್ಸ್, ನಾವು ಈ ರಾಶಿ ತಟ ಹಸನ್ ಮಾಡ್ಬೇಕಂತ ಹೇಳಿ ಬಂದದ್ವಿ ನೋಡ್ರಿ. ಅವ ಆಕಳುಗಳು ತರಬೇಕು ಅಂತ ಹೇಳಿ ಆಕಳುಗಳು ತೆಕ್ ಹೋಗ್ಯಾರು. ನಾನು ಅಪ್ಪನ ಬಂದದ್ರು ದಿದ್ದಿ ಮನ್ಯಾಗ ಮನ್ಕೊಂಡಾಳು. ಇವೊಬ್ಬ ಯಾಸ್ರಿದ್ರಿ ಬಂದಿವು ತಗೊಂಡ.
ಗೋಧಿ ಹೊಟ್ಟ, ಜೋಳದ ಹೊಟ್ಟ, ಕಡ್ಲಿ ಹೊಟ್ಟ ಎಲ್ಲ ಇದ್ರೊಳಗ ಮಿಕ್ಸ್ ಆಗೈತಿ ನೋಡ್ರಿ. ಕಪ್ಲಿ ಹೊಟ್ಟ, ಗೋಧಿದು ಎಲ್ಲ ನೋಡ್ರಿ. ಇದನ್ನೆಲ್ಲ ಹಸನ್ ಮಾಡೋದೈತಿ ನೋಡ್ರಿ ಫ್ರೆಂಡ್ಸ್. ಕಡ್ಲಿ ಪಡ್ಲಿ ಎಲ್ಲ ಎಷ್ಟು. ಆ ಕಡೆ ಈ ಕಡೆ ಏನ್ರಿ ಸಪ್ಪಳ ಆದ್ರ ಹಾವಿಂದ ಒಂದು ಅಂಜಿಕಿನ ನೋಡ್ರಿ ನಮ್ಗರಿ.
ಅಪ್ಪುಗ ವಿಡಿಯೋ ಮಾಡತ್ತೇಳಿ ವಿಡಿಯೋ ಚಾಲು ಮಾಡಿ ಕೊಡಾನ್ರಿ.
ಚಾಲು ಮಾಡ್ತೀನಿ.
ನಾ ಬಂದ್ ಮಾಡಮ್ಮ, ನಾ ಚಾಲು ಮಾಡ್ತೀನಿ ಅಂತ ಹೇಳಿದ್ರಿ. ಇಲ್ಲಿ ವಿಡಿಯೋ ಎಷ್ಟು ಮಜಾ ಮಾಡ್ಯಾನ ನೋಡ್ರಿ, ಎಲ್ಲ ಓಡ್ಸ್ಯಾನು. ಎಲ್ಲ ವಿಡಿಯೋ ಹೊಡೀತ್ರಿ ಇದು ಭಾಳ. ನೋಡ್ರಿ ಎಲ್ಲ ಹೆಂಗೈತಿ. ನಮ್ಮಪ್ಪು ಹೇಳಿದ ಮಾತು ಕೇಳಲ್ಲೇ ನೋಡ್ರಿ ಇಟ್ಟು.
ಈಗ ಈ ತಟ್ಟ ಹಸನ್ ಮಾಡ್ಬೇಕಂತ ಹೇಳಿ ಬಂದದಿ ನೋಡ್ರಿ ಫ್ರೆಂಡ್ಸ್. ಗಾಳಿ ಅಂತೂ ಸುತ್ತಾಕೆ ಸುತ್ತಾಕತ್ತೈತ್ರಿ, ಒಂದ್ ಸ್ವಲ್ಪ ಹಸನ್ ಆಗವತ್ ನೋಡ್ರಿ. ಅವ ಯವ ಅಂದ್ರ ಅತ್ತ ಗೊತ್ತಿ ಕುಡ್ಲಾಕತ್ಯಾರಿ.
ಊಟದು ಎಲ್ಲ ಆತು ನೋಡ್ರಿ ಫ್ರೆಂಡ್ಸ್. ವಿಡಿಯೋ ಎಡಿಟ್ ಮಾಡೋದು ಮತ್ತು ಅಪ್ಲೋಡ್ ಮಾಡೋದು ಆತ್ರಿ. ಈಗ ನಮ್ಮ ವಿಡಿಯೋ ಅಪ್ಲೋಡ್ ಮಾಡಿ ಸ್ಕೆಡ್ಯೂಲ್ಗೆ ಹಾಕಿಟ್ಟಿರ್ತೇನೆ ರೀ. ಮುಂಜಾನೆ ಹತ್ತು ಗಂಟೆಗೆ ಅಪ್ಲೋಡ್ ಆಗ್ತಾವ್ರಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡಲ್ಲ ನೋಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಮಾಡಿರಿ. ಒಂದು ಏನು ಮಾಡ್ತಿದ್ದಾರೆ ಅಂದರೆ ಅದ್ರ ಹಿಂದೆ ಶ್ರಮ ತುಂಬಾ ಇರುತ್ತೆ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಅಂತೂ ಭಾಳ ಮುಖ್ಯ ನೋಡಿರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿರಿ. ಇಷ್ಟ ಆಗ್ಲಿಕ್ಕಂದ್ರೆ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ. ಮತ್ತು ನಾವು ನಿಮಗೆ ಯಾವ ರೀತಿ ಇಷ್ಟ ಆಗೋ ಹಾಗೆ ವಿಡಿಯೋ ಮಾಡ್ಬೇಕಂತ ಹೇಳಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನೀವು ಎಲ್ಲರೂ ಆರಾಮದಿರತ್ ನಾ ಅಂದ್ಕೊಂಡು ಈ ವಿಡಿಯೋನ ಈಗ ಮುಗ್ಸಾಕತ್ತೇನೆ ನೋಡ್ರಿ ಫ್ರೆಂಡ್ಸ್. ಈ ಲಾಗ್ನ ಈಗ ಮುಗ್ಸಾಕತ್ತೇನೆ ರೀ. ನೀವೆಲ್ಲರೂ ಆರಾಮದಿರತ್ ನಾ ಅನ್ಕೊಂಡೆ ನೋಡ್ರಿ ಫ್ರೆಂಡ್ಸ್. ನಾವಂತೂ ಸೂಪರ್ ಆಗಿದ್ದೀವಿ. Thank you for watching friends. ನಿಮ್ಮ ಸಪೋರ್ಟ್ ಯಾವಾಗೂ ಹಿಂಗೆ ಇರಲಿ ಫ್ರೆಂಡ್ಸ್. ಯಾವಾಗಲೂ ಸಪೋರ್ಟ್ ಮಾಡ್ಕೋತನ ಇರ್ರಿ ಫ್ರೆಂಡ್ಸ್.
ಅಪ್ಪು ಮತ್ತು ಚಿನ್ನು, ಆಯಿ, ಅವ್ವ, ಅಪ್ಪ ಎಲ್ಲರೂ ಮನ್ಕೊಂಡಾರ ನೋಡ್ರಿ. ನಾನು ಇನ್ನು ಮನ್ಕೊಳಕಿದ್ದೀನಿ ರೀ. ಎಲ್ಲರದು ಊಟ ಆಗಿ ಬಾಂಡೆ ತಿಕ್ಕಿ ಮತ್ತು ವಿಡಿಯೋ ವಿಡಿಯೋದು ಕೆಲಸ ಎಲ್ಲ ಮುಗೀತು ನೋಡ್ರಿ ಈಗ. Thanks friends, ಒಂದು ಸ್ವಲ್ಪನಾದರೂ ಸಪೋರ್ಟ್ ಮಾಡಿ friends, please support me friends. Thank you for watching friends.